ಆನೇಕಲ್ ತಾಲೂಕಿನ ಜಿಗಣಿ ಹೋಬಳಿಯ ಬೊಮ್ಮಂಡಹಳ್ಳಿ ಗ್ರಾಮದ ಬಳಿ ಇರುವ ಸರ್ವೇಶ್ವರ ಧಾಮ ಆಶ್ರಮದ ಆವರಣದಲ್ಲಿ ಪೂಜ್ಯನೀಯ ಮಾತಾಜಿ ಡಾಕ್ಟರ್ ಶ್ರೀ ಪ್ರಿಯಾರವರ ದಿವ್ಯ ಸಾರಥ್ಯದಲ್ಲಿ ವಿಶ್ವ ಕಲ್ಯಾಣಕ್ಕಾಗಿ 47ನೇ ಶಕ್ತಿ ವೇದ ಮಹಾಭೈರವಿ ಯಾಗವನ್ನು ಸೆಪ್ಟೆಂಬರ್ 26ನೇ ತಾರೀಕಿನ ಬೆಳಿಗ್ಗೆ 6 ಗಂಟೆಯಿಂದ ಸೆಪ್ಟೆಂಬರ್ 29ನೇ ತಾರೀಕಿನ ಮಧ್ಯಾಹ್ನ 3 ಗಂಟೆಯವರೆಗೆ ಅಂದರೆ 81 ಗಂಟೆಗಳ ಕಾಲ ನಿರಂತರ ಯಾಗವನ್ನು ಹಮ್ಮಿಕೊಂಡಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡುವಂತೆ ಯಲ್ಲಮ್ಮದೇವಿ ಹಾಗೂ ಜ್ಯೋತಿರ್ಲಿಂಗ ಸ್ವಾಮಿಗಳ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಸುರೇಶ್ ರೆಡ್ಡಿರವರು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದರು. ಇನ್ನು ಪತ್ರಿಕಾ ಹೇಳಿಕೆಯಲ್ಲಿ ಮಾತಾಜಿ ಡಾಕ್ಟರ್ ಶ್ರೀ ಪ್ರಿಯಾರವರು, ಆಧ್ಯಾತ್ಮಿಕ ಚಿಂತಕರಾದ ವೆಂಕಟಸ್ವಾಮಿ ರೆಡ್ಡಿ, ಹಿರಿಯರಾದ ಯಲ್ಲಾರೆಡ್ಡಿ, ಕುಶಾಲ್ ಗೌಡ, ಅಕ್ಷಯ್, ಆತ್ರೇಯ, ಶ್ರೀನಾಥ್, ಬಾಬು ಸಾಯಿರಾಮ್ ಮತ್ತಿತರರು ಹಾಜರಿದ್ದರು.
ನಮಸ್ಕಾರ. 2013ನೇ ಇಸ್ವಿಯಿಂದ ಈ ಸರ್ವೇಶ್ವರ ಧಾಮದಲ್ಲಿ ನಿರಂತರ ಪ್ರತಿ ವರ್ಷ ಕೂಡ ಶಕ್ತಿವೇದ ಭೈಷಜ್ಯ ಮಹಾಯಾಗಗಳನ್ನ ಪ್ರಪಂಚದ ಒಳಿತಿಗಾಗಿ ನಡೆಸ್ಕೊಡ್ತಾ ಬರ್ತಾಯಿದ್ದೀವಿ. ಈ ಸಲ 2025ರಲ್ಲಿ ನಾವು ಮೂರನೇ ಸಲ ಮಹಾಶಕ್ತಿವೇದ ಮಹಾಭೈರವಿ ಯಜ್ಞ ಮಾಡ್ತಾ ಇರೋದು. ಇದರಲ್ಲಿ ಏನು ವಿಶೇಷತೆ ಅಂದರೆ 3000 kg ಒಣಮೆಣಸಿನ್ಕಾಯಿ ಯೂಸ್ ಮಾಡ್ತೀವಿ, ಮತ್ತು 81 ವೆರೈಟೀಸು ಮೆಡಿಸಿನಲ್ ಹರ್ಬ್ಸು ಗಿಡಮೂಲಿಕೆಗಳು, ಮತ್ತು 1500 kg ಎಣ್ಣೆ, ಈ ರೀತಿ ವೆಜಿಟೇಬಲ್ ಆಯಿಲ್ಸ್ ಮಾತ್ರ ನಾವು, ಮತ್ತು ಸಮಿತಿಗಳು ಎಲ್ಲ ಥರ ಸಮಿತಿ ಯೂಸ್ ಮಾಡಲ್ಲ, ಕೆಲವೊಂದು ಸಮಿತು ನಾವು ಒಂದು ಸುಮಾರು 90 ಟನ್ನಷ್ಟು ಯೂಸ್ ಮಾಡ್ತೀವಿ. ಸೊ ಹೀಗೆ ಇದು ಒಂದು ಪ್ರಕೃತಿಯ ಒಳಿತಿಗಾಗಿ, ಜನರ ಒಂದು ಆರೋಗ್ಯ ಸುಧಾರಣೆಗೆ. ಎಂಥ ಆರೋಗ್ಯ ಸುಧಾರಣೆ ಅಂದರೆ physical health, mental health and even social health. ಯಾವಾಗ ಈಗ ಎಷ್ಟೋ ಥರ ಒಂದು ಕೋವಿಡ್ ಆದಮೇಲೆ ತುಂಬ ಜನಗೆ ಮೆಂಟಲ್ ಹೆಲ್ತ್ ಇಶ್ಯೂಸ್ ಪ್ರಾಬ್ಲಮ್ ಆಗಿದೆ, ಸ್ಟ್ರೆಸ್ ತುಂಬ ಜಾಸ್ತಿ ಆಗಿದೆ. ಎಷ್ಟುವರೆ ನೀವು ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋದ್ರೂ ಸೈಕ್ಯಾಟ್ರಿಕ್ ಡಿಪಾರ್ಟ್ಮೆಂಟಲ್ಲಿ ಹೆಚ್ಚು ಪೇಷಂಟ್ಸ್ ಇದ್ದಾರೆ, ಬ್ಯಾಕ್ ಪೈನ್ ಡಿಪಾರ್ಟ್ಮೆಂಟಲ್ಲಿ ಹೆಚ್ಚು ಪೇಷಂಟ್ಸ್ ಇದ್ದಾರೆ. ನನಗೆ ಆಶ್ಚರ್ಯ ಆಯಿತು, even last few months back when I was surprised, still the patients psychiatric department ಇಷ್ಟೊಂದು ಹೆಚ್ಚು ಜನ ಇದ್ದಾರಲ್ಲ ಅಂತ. ಅಂದರೆ ಮೆಂಟಲ್ ಹೆಲ್ತು ತುಂಬ ಇಂಪಾರ್ಟೆಂಟು. ಅದಕ್ಕೋಸ್ಕರ ಇಂಥ ಯಜ್ಞಗಳನ್ನ ನಾವು ಮಾಡಿದಾಗ, ಈ ಒಂದು ಗಿಡಮೂಲಿಕೆಗಳನ್ನ ಯೂಸ್ ಮಾಡಿದಾಗ ಅದರಿಂದ ಹೊರಗಡೆ ಬರುವಂತಹ ಬಯೋಕೆಮಿಕಲ್ ಆ್ಯಕ್ಟಿವಿಟೀಸಿಂದ ನಮಗೆ ಫಿಸಿಕಲಾಗಿ ಒಂದು ಆರೋಗ್ಯ ಇಂಪ್ರೂವ್ ಆಗುತ್ತೆ, ಮೆಂಟಲಿ ಪೀಸ್ ಶಾಂತಿ ದೊರೆಯುತ್ತೆ. ಇದರಿಂದ ಏನಾಗುತ್ತೆ, ಸಮಾಜಕ್ಕೂ ಒಳ್ಳೆಯದಾಗುತ್ತೆ, ಫ್ಯಾಮಿಲಿ ಲೆವೆಲಲ್ಲೂ ಒಳ್ಳೆಯದಾಗುತ್ತೆ. ಹಾಗೆ ಇದು ಮಲ್ಟಿಪರ್ಪಸ್ಸು, ಮಲ್ಟಿ ಡೈಮೆನ್ಷನಲ್ ಲೆವೆಲಲ್ಲಿ ಇದು ನಮಗೆ ಯಜ್ಞಗಳು ವರ್ಕ್ ಆಗುತ್ತೆ. Is everything in our Sanatana Dharma is scientific, ವೈಜ್ಞಾನಿಕವಾದ ಒಂದು ರೀಸನ್ ಇರುತ್ತೆ ಆಧ್ಯಾತ್ಮಿಕತೆಯಲ್ಲಿ. ಅದನ್ನು ನಾವು ಇಲ್ಲಿ ಶಕ್ತಿವೇದದಲ್ಲಿ ಅಮ್ಮ ಆದಿಪರಾಶಕ್ತಿಯ ಒಂದು ಆಶೀರ್ವಾದ, ಅವರ ಒಂದು ಗೈಡೆನ್ಸ್ ಮೂಲಕ ಈ ಯಜ್ಞಗಳನ್ನ ನಿರಂತರವಾಗಿ ಮಾಡ್ಕೊಂಬಂದಿದ್ದೀವಿ. ಇದಕ್ಕೆ ಬೆನ್ನೆಲುಬಾಗಿ ನಿಂತಿರೋ ಒಂದು ಸ್ಟ್ರಾಂಗ್ ಪಿಲ್ಲರ್ಸು ನಮ್ಮ ವೆಂಕಟಸ್ವಾಮಿ ರೆಡ್ಡಿಯವರು ಮತ್ತು ಸುರೇಶ್ ರೆಡ್ಡಿಯವರು. ಇವರಿಲ್ಲ ಅಂದರೆ ನಿಜವಾಗ್ಲೂ ಈ ಸಲ ಯಜ್ಞ ನಿಜವಾಗ್ಲೂ ಕಷ್ಟ ಆಗೋದು. ಅಮ್ಮ ಏನೇ ಆಗಲಿ ಇದನ್ನು ನಿಲ್ಲಿಸಬೇಡಿ ಅಂತ ಅವರು ಪ್ರೋತ್ಸಾಹ ಕೊಟ್ಟು ಒಂದು ಸನಾತನ ಧರ್ಮದ ಒಂದು ರಕ್ಷಣೆಗಾಗಿ, ಪ್ರೋತ್ಸಾಹಕ್ಕಾಗಿ ಇಬ್ಬರು ನಮ್ಮ ಜೊತೆಯಲ್ಲಿದ್ದಾರೆ. ಇಡೀ ಟೀಮು, ಅಣ್ಣಯ್ಯ ರೆಡ್ಡಿಯವರು ಎಲ್ಲರೂ, ಇಡೀ ಟೀಮು, ನಮ್ಮ ಕುಶಾಲು, ಅಕ್ಷಯ್, ಅತ್ರೇಯ ಎಲ್ಲ ಇಡೀ ಟೀಮ್, ಶ್ರೀನಾಥು ಎಲ್ಲರೂ ಎಷ್ಟೋ ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ಸಲ ಅಂತೂ ಇವರಿಬ್ಬರು ನನ್ನ ಜೊತೆಲಿರೋದು ನಂಗೆ ತುಂಬ ಸಂತೋಷ ಆಗಿದೆ. ಸೊ ಹೀಗಾಗಿ ಇದು ಎಲ್ಲರ ಒಂದು ಒಳಿತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಇದನ್ನು ನಾವು ಮಾಡ್ತಾಯಿದ್ದೀವಿ.
ಸಾಮಾನ್ಯವಾಗಿ ಒಂದು ಹೋಮಗಳನ್ನು ಮಾಡೋದು ಅದು ಮಾಮೂಲಿ ಎಲ್ಲರೂ ಮಾಡ್ತಾ ಇರ್ತಾರೆ. ಆದರೆ ನೀವು ಹಲವು ವರ್ಷಗಳಿಂದ ಬೇರೆ ಬೇರೆ ಭಾಗಗಳಿಂದ ಗಿಡಮೂಲಿಕೆಗಳನ್ನು ಇಲ್ಲಿಗೆ ತರಿಸ್ತಾ ಇದ್ರಿ. ರಾಜ್ಯದ ಬೇರೆ ಬೇರೆ ಭಾಗದಿಂದ ಬರ್ತಾ ಇತ್ತು, ಕೇರಳ, ಮಹಾರಾಷ್ಟ್ರದಿಂದೆಲ್ಲ ಯಾವ್ಯಾವ ಗಿಡಮೂಲಿಕೆಗಳನ್ನು ಬಳಸುವಂಥದ್ದು, ಅದರಿಂದ ಏನು ಉಪಯೋಗ?
ಇದು ಏನಾಗುತ್ತೆ ಅಂದರೆ, ಈಗ ಎಸ್ಪೆಷಲಿ ಇದು everything depends upon the Amma's guidance. Adiparashakti ಅಮ್ಮ ಇಂಥ ಇಂಥ ಗಂಟೆಗೆ ಇಂಥ ಗಿಡಮೂಲಿಕೆ ಹಾಕಬೇಕು ಅಂತ ಹೇಳಿರ್ತಾರೆ. ಫಾರ್ ಎಕ್ಸಾಂಪಲ್ಲು, ಈ 6ರಿಂದ 7 ಗಂಟೆಗೆ ನಾವು ಕತ್ರಿ ಗಿಡದ ಒಂದು ಕಾಯಿ ಬರುತ್ತಲ್ಲ, ಅದನ್ನು ಹಾಕಬೇಕು ಅಂತ ಹೇಳಿರ್ತಾರೆ. ಹತ್ತಿ ಮರ 8ರಿಂದ 9 ಹತ್ತಿ ಮರ ಯೂಸ್ ಮಾಡಬೇಕು, ಕಗಲಿ ಮರ ಇನ್ನೊಂದು ಗಂಟೆಗಳಿಗೆ ಯೂಸ್ ಮಾಡಬೇಕು ಅಂತ ಹೇಳಿರ್ತಾರೆ. ಹೇಗೆ ನನಗೆ ಇಂಟ್ಯೂಟಿವ್ ಆಗಿ ಅಮ್ಮ ಡೈರೆಕ್ಷನ್ ಕೊಡ್ತಾರೋ ಅದ್ರ ಮೇಲೆ ನಾವು ಗಿಡಮೂಲಿಕೆಗಳನ್ನ ಕಲೆಕ್ಟ್ ಮಾಡಿ ಆ ಗಂಟೆಗಳಿಗೆ ಅದನ್ನು ಹಾಕ್ತೀವಿ. So based on the quality of the herb, medicinal quality of the herb also, ಅದರ ಒಂದು ಇಂಪಾರ್ಟೆನ್ಸು, ಅದರ ಎಫೆಕ್ಟು ನಮ್ಮ ಹ್ಯೂಮನ್ ಫೀಲ್ಡ್ ಮೇಲೆ ಹಾಗೇ ಆಗುತ್ತೆ.
ಮಹಾಭೈರವಿ ಯಾಗ ಈ ಸಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ ಮೇಡಮ್, ಇದು ಮೂರನೇ ಸಾರಿ. ಈ ಹಿಂದೆ ಮಾಡಿರುವಂಥ ಯಾಗಗಳು ಏನೇನು ಮಾಡಿದ್ರಿ? ಇದು ಕಾಮನ್ ಆಗಿ ಪ್ರತಿ ವರ್ಷ ಮಾಡ್ಕೊಂಬಂದಿರೋದು ಎಷ್ಟು ವರ್ಷದಿಂದ ನಡ್ಕೊಂಬಂದಿದ್ದು?
ಫೈನ್. 2013ರಿಂದ ನಾವು ವಿಶೇಷವಾಗಿ ಗಿಡಮೂಲಿಕೆಗಳನ್ನ, ವಿಶೇಷವಾದ ಗಿಡಮೂಲಿಕೆಗಳನ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಆದರೆ 3 ವರ್ಷದಿಂದ, ಇದು 3ನೇ ವರ್ಷ, ಈ ಮಹಾಭೈರವಿ ಯಾಗದಲ್ಲಿ 3000 kg ಒಣಮೆಣಸಿನ್ಕಾಯಿ ಯೂಸ್ ಮಾಡ್ತಾ ಇರೋದು. ಯಾಕೆ 3000 kg ಒಣಮೆಣಸಿನ್ಕಾಯಿ ಅಂದರೆ, ಕ್ಯಾಪ್ಸಸಿನ್ ಅಂತ ಇರುತ್ತೆ ಒಂದು, ಯಾವುದ್ರಲ್ಲಿ, ಒಣಮೆಣಸಿನ್ಕಾಯಲ್ಲಿ. This is very important for improving the cardiac health, improving the cellular damage. ಏನೇ ಆಗಿದ್ರೂ ಈ ಕ್ಯಾಪ್ಸಾಸಿನ್ ಅನ್ನೋದನ್ನು ನಮಗೆ ಅದು ಇನ್ಹೇಲ್ ಮಾಡಿಕೊಂಡ್ರು ಕೂಡ ಅದ್ರಿಗೆ ನಮಗೆ ಸೆಲ್ಯುಲಾರ್ ಡ್ಯಾಮೇಜು ಕಡಿಮೆ ಆಗುತ್ತೆ, ಮತ್ತು ಮೆಂಟಲ್ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಮತ್ತು ಕ್ರಾನಿಕ್ ಪೇಯ್ನ್ ಏನೇ ಇದ್ರೂ ಇದರಿಂದ ನಮಗೆ ಹೆಲ್ಪ್ ಆಗುತ್ತೆ. And also the immunity also boost. ಸಾಕಷ್ಟು ಈಗ ಕಂಪ್ನಿಯಲ್ಲಿ ಈ ಒಂದು ಕ್ಯಾಪ್ಸಾಸಿನ್ನ ಯೂಸ್ ಮಾಡ್ತಾ ಇದ್ದಾರೆ ಮೆಡಿಸನಲ್ಲಿ, ಡ್ರಗ್ಸಲ್ಲಿ. ಬಟ್ ನಾವು ಹೋಮದಲ್ಲಿ ನಾವು ಇದನ್ನು ಯೂಸ್ ಮಾಡಿದಾಗ it will be having very beautiful and very powerful effect because of the presence of divinity, because of the presence of the ಸಂಕಲ್ಪ ಶಕ್ತಿ. ಆ ಒಂದು ಟೈಮಲ್ಲಿ ಮಾಡೋದ್ರಿಂದ ಅದರಲ್ಲಿ ಒಂದು ದೈವಿಕವಾದ ಒಂದು ಆಶೀರ್ವಾದ ಇರೋದ್ರಿಂದ ಇನ್ನೂ ಪವರ್ಫುಲ್ಲಾಗಿ ಅದು ನಮ್ಮ ಮೇಲೆ ಪರಿಣಾಮ ಬೀಳುತ್ತೆ. ಯಾಕೆ ನಮ್ಮ ಮೇಲೆ ಪರಿಣಾಮ ಬೀಳುತ್ತೆ ಅಂದರೆ ನಮ್ಮ human body is not only a physical body, it's a human being ಅಂತ ಹೇಳ್ತೀವಿ. ಅಂದರೆ we are all beings, ಅಂದರೆ we are energy beings, we are all made up of electro dynamic field. ಪ್ರತಿ ಸಲ ನೀವು ಪ್ರತಿ ನಿಮಿಷ ನೀವು ಇಂಟರ್ಯಾಕ್ಟ್ ಆಗ್ತಾ ಇರುತ್ತೆ ಈ ಪ್ರಪಂಚದ ಜೊತೆ, ಯೂನಿವರ್ಸ್ ಜೊತೆ. ಸೊ ಯಾಕೆ ಅಂದರೆ ನಾವು we are living entities with lot of intelligence, cellular intelligence. Every second it will be fast moving intelligence ನಮ್ಮಲ್ಲಿರೋದು ಬಾಡಿಯಲ್ಲಿ. ಸೊ ಈ ಒಂದು ಎನ್ವಿರಾನ್ಮೆಂಟ್ಗೆ ನಾವು ಎಕ್ಸ್ಪೋಸ್ ಆದಾಗ ಆ ಒಂದು ಸಂಸ್ಕಾರ ನಮ್ಮ ಸೆಲ್ಯುಲಾರ್ ವೈಬ್ರೇಷನಲ್ಲಿ ರಿಸೀವ್ ಆಗುತ್ತೆ. ಆ ಸೆಲ್ಯುಲಾರ್ ವೈಬ್ರೇಷನಲ್ಲಿ ಆ ಒಂದು ಬಯೋಕೆಮಿಕಲ್ ಆ್ಯಕ್ಟಿವಿಟೀಸ್ ಒಂದು ಸ್ಮೆಲ್ ಆಗಿರ್ಬೋದು ಅಥವಾ ಇನ್ನೇನೇ ಆಗಿರ್ಬೋದು, ನಮ್ಮ ಬಾಡಿ ಪೋರ್ಸಲ್ಲಿ ಹೋದಾಗ, ಮೂಗಲ್ಲಿ ಹೋದಾಗ ಇದೆಲ್ಲ ಏನಾಗುತ್ತೆ, it will initiate the bio physical changes in the body.
Sarveshwara ಧಾಮದಲ್ಲಿ ಕೇವಲ ಹೋಮ ಮಾತ್ರ ಅಲ್ಲ, ಇಲ್ಲಿ ಬೇರೆ ಬೇರೆ ಅಂದರೆ ಶಿವಲಿಂಗಗಳ ದರ್ಶನ ಆಗುತ್ತೆ. ಇದೆಲ್ಲದು ಇಲ್ಲಿ ಯಾವ್ಯಾವ್ದು ಅಂದರೆ ಹೋಮನ ಹೊರತುಪಡಿಸಿ ಇಲ್ಲಿ ಏನೇನು ವೀಕ್ಷಣೆಗೆ ಸಿಗುತ್ತೆ?
ಎಸ್, ಇನ್ನೊಂದು ವಿಶೇಷತೆ ಅಂದರೆ ಸರ್ವೇಶ್ವರ ಧಾಮ ಬಂದು ಜಿಯೋಗ್ರಫಿಕಲಿ 4 degrees to Kedarnath ಇದೆ, 9 degrees to Kailas ಇದೆ. ಇದು ಈ place, it is such a very powerful place. ಎಲ್ಲ ಶಕ್ತಿಪೀಠಗಳಿಗೂ ಪಂಚಭೂತ ಟೆಂಪಲ್ಗೂ ಕೂಡ this is a converging point. Kushal is an architect, he has checked with some Google, I don't know what is the thing which software he use. We have checked, this is a very powerful place. ಇಂಥ ಒಂದು ಶಕ್ತಿ ಮಹಾಶಕ್ತಿ ಪೀಠದಲ್ಲಿ ಇಂತಹ ಒಂದು ಕೆಲಸಗಳಾದಾಗ ಅದು ಮಹಾ ಪವರ್ಫುಲ್ಲು. ಇಲ್ಲಿ ನಾವು ಓಂಕಾರೇಶ್ವರ ಅಂತ ಇದೆ. ಈ ಓಂಕಾರೇಶ್ವರದಲ್ಲಿ ಏನಾಗುತ್ತೆ, ಪ್ರದೋಷ ಪೂಜೆ ಮಾಡ್ತೀವಿ. ಪ್ರತಿ ಒಂದು 15 ದಿವಸಕ್ಕೆ ಒಂದು ಸಲ, ತಿಂಗಳಿಗೆ 2 ಪ್ರದೋಷ ಬರುತ್ತೆ. ಆ ಪ್ರದೋಷ ಪೂಜೆನ ನಾವು ಇಲ್ಲಿ ನಡೆಸ್ಕೊಳ್ತಾ ಬಂದರೆ ಪ್ರದೋಷ ಪೂಜೆ is very good. ನವಗ್ರಹಗಳಿಂದ ಆಗುವಂಥ ದೋಷಗಳು ಆ ಒಂದು ಪ್ರದೋಷ ಟೈಮಲ್ಲಿ ನಾವು ಮಾಡಿದಾಗ ತುಂಬ ಇಂಪ್ರೂವ್ಮೆಂಟ್ ಇರುತ್ತೆ. ಆಮೇಲೆ ಶಿವನಾಗ ಕ್ಷೇತ್ರ, you also come Shivanaga ಕ್ಷೇತ್ರ. ಈ ಶಿವನಾಗ ಕ್ಷೇತ್ರ ಮಹಿಮೆ ಏನು ಅಂದರೆ, ನಮಗೆ ಅದು ಮಾಡಿದಾಗ ನಮಗೆ ಗೊತ್ತಿರಲಿಲ್ಲ ಏನಿದು ಅಂತ. ಒನ್ I was trying, ನನಗೇನೆಂದರೆ ಪ್ರತಿಯೊಂದು ಕೂಡ I want to see the scientific aspect of it. I am like that from before. So ಏನಿರ್ಬೋದು ಈ ಸೈನ್ಸು ಅಂತ I was trying to dig deep down. Then I found ಇದು ಏನಿದು, ಸಡನ್ನಾಗಿ ಒಂದು ಮಿಲ್ಕಿ ವೇ ಗ್ಯಾಲಾಕ್ಸಿ ನಾಸಾದ ಪಿಕ್ಚರ್ ಬಂತು. ನಾನು ಅಂದ್ಕೊಂಡೆ ನಾನು ಪ್ರೆಸ್ಸೇ ಮಾಡಿಲ್ಲ, ಅದು ಹೆಂಗೆ ಬಂತು ಅಂತ. I am not techie, Much well versed in computers, this thing. Then I found this figure is similar to somewhere I have seen. ಆವಾಗ ತಾನೇ ಡಿಸೈನ್ ಮಾಡಿಸಿದ್ವಿ ಕ್ಷೇತ್ರದ್ದು ಪ್ಯಾಂಪ್ಲೆಟ್ಗೆ. I was surprised to see Milky Way galaxy, ಬ್ರಹ್ಮಾಂಡದ ನಾವಿರುವಂತಹ ಒಂದು ಮಿಲ್ಕಿ ವೇ ಗ್ಯಾಲಾಕ್ಸಿ ಪಿಕ್ಚರು ಮತ್ತು ನಮ್ಮ ಶಿವನಾಗ ಕ್ಷೇತ್ರ ಪಿಕ್ಚರ್ ಸೇಮ್ ಇದೆ, same. And the nodes in the picture is also same. Each ನೋಡಲ್ಲಿ ಒಂದೊಂದು ಶಿವಲಿಂಗ ಇದೆ. ಆಮೇಲೆ ಇಲ್ಲಿ ಪ್ರದಕ್ಷಿಣೆ ಪಾತ್ ಬಂದು spiral path. It is not like any other ಪ್ರದಕ್ಷಿಣೆ. ನೀವು ಒಂದರಿಂದ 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 ಹೋಗಿ ಹೋಗಿ ಒಳಗಡೆ ಹೋಗ್ತೀರ, ಸ್ಪೈರಲ್ ಪ್ರದಕ್ಷಿಣ. So I was surprised. That means everything here is planned by the divine. Nothing I have planned, nothing. So ಇಲ್ಲಿ ಶಿವನಾಗ ಕ್ಷೇತ್ರದಲ್ಲಿ ನೀವು ಎಲೆಕ್ಟ್ರೋಡೈನಮಿಕ್ ಫೀಲ್ಡು, ನೀವು ಪ್ರದಕ್ಷಿಣೆ ಆಗ್ತಾ ಆಗ್ತಾ ಒಂದೊಂದು ಪ್ರದಕ್ಷಿಣಾ ಪಾತಲ್ಲಿ ಒಂದೊಂದು ಗಿಡಮೂಲಿಕೆ ಗಿಡ ಇದೆ. ಆ ಗಿಡಮೂಲಿಕೆ ಗಿಡಗಳಲ್ಲಿ ಒಂದೊಂದು ಖಡ್ಗಮಾಲಿನಿ ದೇವತೆಯರಿದ್ದಾರೆ, ಒಬ್ಬೊಬ್ಬ ಭೈರವ ಆ ಶಿವಲಿಂಗದಲ್ಲಿದ್ದಾರೆ. ಸೊ ನೀವು ಯಾವಾಗ ಪ್ರದಕ್ಷಿಣೆ ಭಕ್ತಿಯಿಂದ ಮಾಡ್ತೀರೋ ಆವಾಗ ನಿಮ್ಮ ಫೀಲ್ಡಲ್ಲಿರುವ ಒಂದು ಕಲ್ಮಶಗಳನ್ನ, ಕರ್ಮದೋಷಗಳನ್ನ ನ್ಯೂಟ್ರಲೈಸ್ ಮಾಡೋ ಶಕ್ತಿ ಆ ಶಿವನಾಗ ಕ್ಷೇತ್ರಕ್ಕೆ ಇದೆ. ಅದಕ್ಕೆ ಅದನ್ನು ಇಷ್ಟಾರ್ಥ ಸಿದ್ಧಿ ಕ್ಷೇತ್ರ ಅಂತ ಹೇಳ್ತೀವಿ.
81 ಗಂಟೆಗಳ ಕಾಲ 26ನೇ ತಾರೀಕಿಂದ 29ರವರೆಗೂ ನಡೆಯುತ್ತೆ, 3 ದಿನಗಳ ಕಾಲ. ಸುತ್ತಮುತ್ತಲ ಅಂತಂದರೆ ಈ ಭಾಗದ ಜನರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
4 ದಿನ
ಈ ಭಾಗ ಜನರಿಗೆ ನಾನೇನು ಹೇಳೋ ಬಯಸ್ತೀನಿ ಅಂದರೆ, ಇದು it's A miracle. 3000 kg ಹಾಕಿದ್ರೂ ಯಾರಿಗೂ ಕೆಮ್ಮು ಬರಲ್ಲ, ಇರಿಟೇಷನ್ ಆಗಲ್ಲ. ನಮ್ಮ ಅಗ್ನಿ ಪ್ರೀಸ್ಟು ಕೂಡ ಪಾಪ ಅವರು ತುಂಬ್ತಾ ಇರ್ತಾರೆ, ಅವ್ರಿಗೂ ಕೂಡ ಘಾಟ್ ಬರಲ್ಲ, ಒಂದು ಸ್ವಲ್ಪ ಘಾಟ್ ಬರಲ್ಲ. ಮನೇಲಿ ಒಂದು ಮೆಣಸಿನ್ಕಾಯಿ ಹಾಕಿ ನೀವು ಒಗ್ಗರಣೆ ಹಾಕಿದ್ರೆ ಮನೇಲಿರೋಕ್ಕಾಗಲ್ಲ. ಅಂಥದ್ದು ಇಲ್ಲಿ 3000 kg ಹಾಕಿ ಅಗ್ನಿಗೆ ನಾವು ಅರ್ಪಿಸ್ತಾ ಇದ್ರೂ ಕೂಡ ಎಲ್ಲೂ ನಮಗೆ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀವಿ ಅನ್ನೋ ಫೀಲಿಂಗೇ ಬರಲ್ಲ. ಆಮೇಲೆ ಎಲ್ಲ ಜನಗಳು ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿ ಸೇವೆಗಳಲ್ಲಿ ಭಾಗಿಯಾದಾಗ ಅವರ ಒಂದು ಯಾವುದೇ ರೀತಿಯ ಕಾಲಸರ್ಪ ದೋಷ ಇರ್ಬೋದು, ನವಗ್ರಹ ದೋಷ ಇರ್ಬೋದು, ಇನ್ನಿತರ ದೋಷಗಳು ಯಾವುದೇ ಇದ್ದರೂ ಕೂಡ ಇಲ್ಲಿ ಖಂಡಿತವಾಗ್ಲೂ ಅದ್ರ ದೋಷ ಪರಿಹಾರ ಆಗೇ ಆಗುತ್ತೆ, ಚೆನ್ನಾಗಿ ಆಗೇ ಆಗ್ತಾರೆ. ಎಲ್ಲರೂ ಬಂದು ಇದು ಈ ಸೇವೆಯಲ್ಲಿ ಭಾಗವಹಿಸಿ, ಯಜ್ಞದಲ್ಲಿ ಭಾಗವಹಿಸಿ, ಅನ್ನಪ್ರಸಾದನೂ ಅಣ್ಣಯ್ಯ ಎಲ್ಲ ರೆಡ್ಡಿಯವರು ಅನ್ನಪ್ರಸಾದ ಮಾಡಿಸ್ತಾ ಇದ್ದಾರೆ. ಅವರ ಎಷ್ಟೇ ಜನ ಬಂದರೂ ಮಾಡಿಸ್ತೀನಿ ಅಂತ ಒಂದು ಉತ್ಸಾಹ ಮಾಡಿ ಸಂಕಲ್ಪ ಮಾಡಿದ್ದಾರೆ.
ಸಂಕಲ್ಪ ಮಾಡಿ.
ಎಲ್ಲರೂ ಅನ್ನಪ್ರಸಾದನ ತಗೊಂಡು ಅದನ್ನು ಸ್ವೀಕರಿಸಿ, ಅಗ್ನಿದೇವರ ಆಶೀರ್ವಾದ ಸ್ವೀಕರಿಸಿ, ಮಹಾಭೈರವಿ ಆಶೀರ್ವಾದ ಪಡ್ಕೊಂಡು ಹೋಗಬೇಕು ಅಂತ ನನ್ನ ಇಚ್ಛೆ.
ಇದುವರೆಗೂ ಭೈಷಜ್ಯ ಮಹಾಯಾಗ ಮಾಡ್ತಾ ಇದ್ರಿ ನೀವು ಯಾವಾಗಲೂ. ಈ ಬಾರಿಯ ಯಾಗಕ್ಕೂ ಈ ಹಿಂದೆ ಮಾಡ್ತಿದ್ದ ಭೈಷಜ್ಯ ಯಾಗ ಮಹಾಯಾಗಕ್ಕೂ ಏನಾದರೂ ಅದಕ್ಕೆ ಡಿಫ್ರೆನ್ಸ್?
ಹೌದು, ಯಾಕಂದರೆ ಹಿಂದೆ ಎಲ್ಲ ಶಕ್ತಿವೇದ ಭೈಷಜ್ಯ ಮಹಾಯಾಗ ಅಂತ ಜಗದೀಶ್ವರನ ಒಂದು ಸಂಕಲ್ಪ ಇಟ್ಟು ಮಾಡ್ತಾಯಿದ್ದು. ಸಡನ್ನಾಗಿ ಏನಾಯಿತು ಅಂದರೆ, ಈ ಕ್ಷೇತ್ರದಲ್ಲಿ ಶ್ರೀಚಕ್ರ ಸ್ಥಾಪನೆ ಮಾಡಬೇಕು ಅಂತ ಅಮ್ಮ ಆಜ್ಞೆ ಮಾಡಿದ್ರು.
ಮಾರ್ಚ್ 27, 26ನೇ ಇಸ್ವಿಯಲ್ಲಿ ಇಲ್ಲಿ 5 ಅಡಿಯ ಶ್ರೀಚಕ್ರ ತುಂಬ ಚೆನ್ನಾಗಿ ಬರ್ತಾಯಿದೆ, ಕೆತ್ತನೆ ಆಗ್ತಾಯಿದೆ. ಅದರ ಪ್ರತಿಷ್ಠಾಪನೆ ಇಲ್ಲಿ ಆಗುತ್ತೆ. ಸೊ ಶ್ರೀಚಕ್ರದ ಪ್ರತಿಷ್ಠಾಪನೆ ನೆಕ್ಸ್ಟ್ ಇಯರ್ 27th ಇರೋದ್ರಿಂದ ಈಗಲಿಂದಲೇ ಅದು ಪರಿಶುದ್ಧಿ ಆಗ್ತಾಯಿದೆ ಅನಿಸುತ್ತೆ. ಸೊ ಮಹಾಭೈರವಿ ಬಂದು ಅಮ್ಮನ ಒಂದು ನವಾವರಣದಲ್ಲಿ 9ನೇ ಒಂದು ಶ್ರೀಚಕ್ರದಲ್ಲಿ 9 ಮನೆ ಇರುತ್ತೆ, ಅಂದರೆ 9 ಮಹಡಿ. ಅದರಲ್ಲಿ 9ನೇ ಮಹಡಿಯಲ್ಲಿ ಆ ತಾಯಿ ಮಹಾಭೈರವಿ, ಮಹಾರೌದ್ರ ರೂಪಿಣಿ, ಮಹಾ ಸೌಮ್ಯ ರೂಪಿಣಿ ಕೂಡ, ಬಟ್ ಮಹಾರೌದ್ರ ರೂಪಿಣಿ. ಆಕೆ ಅಲ್ಲಿ ಅಮ್ಮನ ಪ್ರೊಟೆಕ್ಷನ್ಗೆ ನಿಂತಿರ್ತಾಳೆ ಆ ಒಂದು ಮನೆಯಲ್ಲಿ. ಸೊ ಆಕೆಯ ಒಂದು ಕ್ಲೆನ್ಸಿಂಗ್ ನಡೀತಾ ಇದೆ ಇಲ್ಲಿ. ಅಂತಹ ಒಂದು ಇಲ್ಲಿ ಎಲ್ಲೂ ಇಲ್ಲ ಶ್ರೀಚಕ್ರ, ಅಷ್ಟು 5 ಅಡಿ ಶ್ರೀಚಕ್ರ, ತುಂಬ ಪವರ್ಫುಲ್ ಕ್ಷೇತ್ರ ಆಗುತ್ತೆ ಇದು. ಸೊ ಹಾಗಾಗಿ ಇಲ್ಲಿ ಇನ್ನು ಆ ತಾಯಿನೇ ಬರೋದ್ರಿಂದ ಇನ್ನೆಲ್ಲ ಅದನ್ನೇ ಮಾಡ್ಕೊಂಡು ಹೋಗೋಣ ಅಂತ ಅಮ್ಮನ ಆಜ್ಞೆ ಆಯಿತು, ಅದಕ್ಕೋಸ್ಕರ ಅದನ್ನೇ ಮಾಡ್ತಾರೆ. ಸಂಕಷ್ಟ ಚತುರ್ಥಿ ದಿವಸ ಗಣೇಶ ಹೇಳಿದ್ರು, 8760 ಅವರ್ಸ್ ಅಂದರೆ ಒಂದು ವರ್ಷ ಸತತವಾಗಿ ಶ್ರೀವಿದ್ಯಾ ಮಹಾಯಾಗ ಮಾಡಲಿಕ್ಕೆ. ನಾನು ಕ್ಲಿನಿಕ್ ಬಗ್ಗೆನೂ ಚಿಂತೆ ಮಾಡಿಲ್ಲ, ಏನೂ ಚಿಂತೆ ಮಾಡಿಲ್ಲ. ಗಣೇಶ ಹೇಳಿದ್ರು ಅಂತ ನಾನು ಯಜ್ಞಕ್ಕೆ ಕೂತ್ಕೊಂಡಿದ್ದೀನಿ. ಶ್ರೀವಿದ್ಯಾ ಮಹಾಯಾಗಕ್ಕೆ ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಅದು. ಇದು ಒಂದು ವರ್ಷ.
ಒಂದು ವರ್ಷಗಳ ಕಾಲ.
Next I will be going out only after next 2026 15th.
August 15th.
Till then with all their support I am doing.
ಒಂದು ವರ್ಷಗಳ ಕಾಲ ಒಂದು ಯಾಗ ಮಾಡೋದಂದ್ರೆ ಅದು ಸುಲಭ ಅಲ್ಲ.
ಅದು ನನಗೆ ಅಭ್ಯಾಸ ಆಗಿಬಿಟ್ಟಿದೆ.
ಇದಕ್ಕೆ ಮುಂಚೆ 4 ತಿಂಗಳು ಮಾಡಿದ್ರು.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಎಲ್ಲ ಸಮಸ್ತ ಹಿಂದೂ ಬಾಂಧವರಿಗೆ ನಮಸ್ಕಾರಗಳು. ಇಲ್ಲಿ ಶಕ್ತಿವೇದ ಮಹಾಭೈರವಿ ಯಾಗ ಬಹಳ ವಿಶೇಷವಾಗಿ 2013ರಿಂದ ಪ್ರಾರಂಭ ಮಾಡಿ ಬಹಳ ವಿಶೇಷವಾಗಿ ಜನರ ಸಂಕಲ್ಪದಂತೆ ಎಲ್ಲ ಜನಕ್ಕೂ ಆರೋಗ್ಯ, ಪ್ರತಿಯೊಂದೂ ಮನಸ್ಸಿಗೆ ನೆಮ್ಮದಿ, ಶಾಂತಿ ಎಲ್ಲ ಬರಬೇಕು ಅಂತ ಹೇಳಿಬಿಟ್ಟು ಸಕಲ ಜನ ಸುಖಿನೋ ಭವಂತು ಅನ್ನೋ ದೃಷ್ಟಿಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ಸಮಾಜದ ದೃಷ್ಟಿಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ, ನಮ್ಮ ಧರ್ಮ ಉಳೀಲಿ ಅನ್ನುವಂಥ ಚಿಂತೆಯಿಂದ ಈ ಮಹಾಭೈರವಿ ಆಗುವ ಅಮ್ಮವ್ರ ಮುಖಂಡತ್ವದಲ್ಲಿ ನಾವು ಇದುವರೆಗೂ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದು ಮಾಧ್ಯಮ ಮಿತ್ರರು ನೀವೆಲ್ಲನೂ ಇದನ್ನು ವಿಶೇಷವಾಗಿ ಪ್ರಚಾರ ಮಾಡಿ ಎಲ್ಲರಿಗೂ ಸಹ ಮುಟ್ಟಿಸುವಂಥ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಏನಕ್ಕೆ ಅಂತೇಳಿದರೆ ಪ್ರತಿಯೊಬ್ಬರೂ ಇದರಲ್ಲಿ ಭಾಗವಹಿಸಬೇಕು. ಅವ್ರ ಮನೆಯಲ್ಲಿ ನೆಮ್ಮದಿ ಬೇಕು. ನೆಮ್ಮದಿ ಬೇಕು ಅಂತೇಳಿದ್ರೆ ಎಲ್ಲಿ ಸಿಗ್ತದೆ? ಇಂಥ ಆಶ್ರಮದಲ್ಲಿ ಸಿಗ್ತದೆ ಮತ್ತು ದೇವಸ್ಥಾನದಲ್ಲಿ ಸಿಗ್ತದೆ. ನಾವು ಒಗ್ಗಟ್ಟಾಗೋದಿಲ್ಲ. ನಮ್ಮ ದೇಶದಲ್ಲಿ ಒಗ್ಗಟ್ಟಾಗದೆ ನಮ್ಮ ದೇಶ ಎಲ್ಲ ಅಲ್ಲೋಲ ಕಲ್ಲೋಲ ಆಗಿದೆ. ಆದ್ದರಿಂದ ಇಂಥ ಕಡೆ ಬಂದು ಅವರೆಲ್ಲರೂ ನೀವ್ಯಾರೋ ನಾವ್ಯಾರೋ ಯಾರಿಗೂ ಒಬ್ರಿಗೊಬ್ರು ಗೊತ್ತಿಲ್ಲ, ಇಂಥ ಕಡೆ ಎಲ್ಲ ನಾವೆಲ್ಲ ಸೇರ್ತೀವಿ. ನಾವು ಒಂದು ಕಡೆ ಸೇರೋದ್ರಿಂದ ನಾವು ಧರ್ಮ ಉಳಿಸೋದಕ್ಕೆ, ಧರ್ಮೋ ಧರ್ಮ ರಕ್ಷಿತಿ ಅಂತ ನಮ್ಮ ಧರ್ಮವನ್ನು ಉಳಿಸೋದಕ್ಕೆ ನಾವೆಲ್ಲರೂ ಒಂದು ಕಡೆ ಸೇರಿದ್ರೆ ನಾವು ಮಿತ್ರರಾಗ್ತೀವಿ. ನಮ್ಮ ದೇಶ ಏನು, ಸನಾತನ ಧರ್ಮ ಎಷ್ಟು ಶ್ರೇಷ್ಠವಾದ ಧರ್ಮ, ನಮ್ಮ ಋಷಿಮುನಿಗಳ ಪರಂಪರೆ ನಮ್ಗೆ ಕೊಟ್ಟೋಗಿದೆ. ಎಲ್ಲವನ್ನೂ ಸಹ ನಾವು ಅದನ್ನು ಮರೆತು ಬಿಟ್ಟಿದ್ದೀವಿ. ಅದನ್ನು ಪುನರುಜ್ಜೀವನ ಮಾಡೋದಕ್ಕೆ ಈ ಯಾಗವನ್ನು ನಾವು ಮಾಡ್ತಾಯಿದ್ದೀವಿ. ಈ ಯಾಗದಿಂದ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಸಿಗಲಿ, ನಮ್ಮ ದೇಶ ಸಮೃದ್ಧಿ ಆಗಲಿ, ನಮ್ಮ ಸನಾತನ ಹಿಂದೂ ಧರ್ಮ ಶ್ರೇಷ್ಠವಾಗಿ ಬೆಳಗಲಿ. ನಮ್ಮ ಧರ್ಮದಿಂದ ಇಡೀ ನಮ್ಮ ಜಗತ್ತಿಗೆ ನಾವು ಗುರುಸ್ಥಾನದಲ್ಲಿ ಬರಬೇಕು. ಯಾವುದೇ ಕಲಹಗಳಿರಬಾರ್ದು. ಇಡೀ ಈಗ ಜಗತ್ತಲ್ಲಿ ಎಲ್ಲಿ ನೋಡಿದ್ರೂ ಕಲಹಗಳು ಜಾಸ್ತಿ ಆಗ್ತಾಯಿದೆ. ಆ ಕಲಹಗಳು ಇಲ್ಲದೆ ನಾವು ಮುಂದಕ್ಕೆ ಬಂದರೆ ನಮ್ಮ ಸನಾತನ ಧರ್ಮವನ್ನು ಎಲ್ಲರೂ ಇಡೀ ಪ್ರಪಂಚ ಅಳವಡಿಸ್ಕೊಂಡ್ರೆ ಈ ಧರ್ಮಕ್ಕೆ ಎಷ್ಟು ಗೌರವ ಇರ್ತದೆ ಅಂತ ಹೇಳಿದರೆ ಅಷ್ಟು ಗೌರವ. ಈಗ ಅದಕ್ಕೆ ಬುನಾದಿ ಇದೆಲ್ಲ ನಾನು ಈ ಒಂದೊಂದು ಮೆಟ್ಲು ನಾವು ಈ ಮಹಾಭೈರವಿ ಯಾಗ ಮಾಡುವಂಥದ್ದು ಅದೊಂದು ಮೆಟ್ಲು. ಆದ್ದರಿಂದ ನೀವು ಮಾಧ್ಯಮ ಮಿತ್ರರಿಗೆ ನಾನು ಹೇಳ್ತೀನಿ, ನಿಜವಾಗಿ ಕೇಳ್ತೀನಿ, ನಿಮ್ಮ ಪ್ರಸಾರ ನಾವು ಒಬ್ರಿಗೆ ಹೇಳಿದ್ರೆ ನೀವು ಸಾವಿರಾರು ಜನಕ್ಕೆ ಪ್ರಸಾರ ಮಾಡಿ ಹೇಳ್ತೀರಾ. ನಿಮ್ಗೆ ಭಗವಂತ ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚೆಚ್ಚಿಗೆ ಪ್ರಸಾರ ಮಾಡುವಂಥ ಶಕ್ತಿ ಕೊಡಲಿ. ಅಮ್ಮನವರ ಆಶೀರ್ವಾದದಿಂದ ನಾವೆಲ್ಲರೂ ಸಹ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಆಮೇಲೆ ಪ್ರತಿಯೊಬ್ಬರೂ ಸಹ ಇಲ್ಲಿಗೆ ಬಂದು ಸಮಸ್ತ ಬಾಂಧವರೆಲ್ಲ ಬಂದು ಅವ್ರವ್ರಿಗೆ ಏನು ಕೊಡಬೇಕು, ಒಂದು 100 ರೂಪಾಯಿ ಕೊಡ್ಬೋದು, ಇಲ್ಲ ಸ್ವಲ್ಪ ಮೆಣಸಿನ್ಕಾಯಿ ಕೊಡ್ಬೋದು, ಇಲ್ಲ ಸ್ವಲ್ಪ ಕಟ್ಟಿಗೆ ತಂದು ಕೊಡ್ಬೋದು, ಇಲ್ಲ ಸ್ವಲ್ಪ ಎಣ್ಣೆ ಕೊಡ್ಬೋದು, ಆಮೇಲೆ ಇಲ್ಲಾಂದ್ರೆ ಸಮಿತಿಗಳು ತಂದು ಕೊಡ್ಬೋದು. ಪ್ರತಿಯೊಬ್ಬರೂ ಸಹ ತಮ್ಮ ಸೇವೆಯನ್ನು ಸಮರ್ಪಣೆ ಮಾಡಿ, ಇಲ್ಲ ಅಂತ ಹೇಳಿದರೆ ಅವ್ರು ಏನು ಕೊಡಲಿಲ್ಲ ಚಿಂತೆ ಇಲ್ಲ ನಮಗೆ, ಅವರು ಇಲ್ಲಿಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಇಡೀ ಮಹಾಜನತೆಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಧ್ಯಮ ಮಿತ್ರರಿಗೆ ಮತ್ತು ಮೊದಲನೇದಾಗಿ ಪೂಜನೀಯ ಮಾತಾಜಿ ಶ್ರೀಪ್ರಿಯ ಮಾತಾಜಿಯವರ ಹತ್ರ ವಂದನೆಗಳೊಂದಿಗೆ ನಾನು ಎರಡು ಮಾತನಾಡಬೇಕು.
ಶ್ರೀಪ್ರಿಯಾಂಬ.
ಈ ಜಾಗದಲ್ಲಿ ಇರೋ ವೈಬ್ರೇಷನ್ಸು ಅಷ್ಟಿಷ್ಟಲ್ಲ. ನಾನು ಬಂದಾಗ ಇಲ್ಲಿ ಏನೋ ಒಂದು ಈ ಒಂದು ಎಂಟ್ರಾದ ತಕ್ಷಣ ಎಲ್ಲ ಕಡೆಯಿಂದನೂ ಒಂದು ಅಡ್ಡ ಇದ್ದಂಗೆ ಇತ್ತು. ಒಳಗಡೆ ಬಂದು ನೋಡಿದ್ರೆ ಅದರದ್ದು ವೈಬ್ರೇಷನ್ಸೇ ಡಿಫ್ರೆಂಟ್ ಆಗಿದೆ. ಎಲ್ಲ ಕಡೆ ಹೋಗಿ ಶಿವಲಿಂಗಗಳೆಲ್ಲ ನೋಡ್ಕೊಂಡ್ಬಂದಾಗ ಅದು ಬೇರೆ ಲೆವೆಲ್ಗೆ ತೊಗೊಂಡು ಹೋಗ್ಬೋದು. ಯಾಕಂದರೆ ಇದೆಲ್ಲರದ್ದು ಸಹಕಾರದಿಂದ ಆಗಬೇಕು, ಒಬ್ಬೊಬ್ಬರಿಂದ ಮಾಡೋಕ್ಕಾಗಲ್ಲ. ಇಲ್ಲಾಗಿದ್ದು ಒಬ್ಬೊಬ್ಬರಿಂದನೇ ಅವರು ಮಾಡೋಕ್ಕೆ ಕಷ್ಟ ಆಯಿತು. ಹಾಗಾಗಿ ಸ್ವಲ್ಪ ಇಲ್ಲಿ ಹಿಂದೆ ಮುಂದೆ ಹೋಯಿತು. ಈಗ ಎಲ್ಲ ನಾವೆಲ್ಲ ಸೇರಿಕೊಂಡ್ರೆ ನೀವೆಲ್ಲ ನೀವು ಮಾಧ್ಯಮ ಮಿತ್ರರು ಇದನ್ನೆಲ್ಲ ಸುತ್ತಲೂ ಹಳ್ಳಿಗಳಲ್ಲಿ ಒಂದು 18-20 ಹಳ್ಳಿಗಳು ಅಥವಾ ಇಲ್ಲಿ ಸುತ್ತಲೂ ಆನೇಕಲ್ ತಾಲೂಕಲ್ಲಿ ಇದನ್ನು ಪ್ರಚಾರಗೊಳಿಸಿದ್ರೆ, ಇಡೀ ಬೆಂಗಳೂರು ಮತ್ತು ಇಡೀ ರಾಜ್ಯಕ್ಕೆ ಇದನ್ನು ಪ್ರಸಾರ ಮಾಡಿದ್ರೆ, ಈ ಥರದ್ದು ಇಷ್ಟು ದೊಡ್ಡ ಯಾಗ ನಾನು ಎಲ್ಲೂ ಕೇಳ್ಪಟ್ಟಿಲ್ಲ, ನಾನು ನೋಡಲೂ ಇಲ್ಲ. 3000 kg ಮೆಣಸಿನ್ಕಾಯಿ ಹಾಕಿ ನಾವು ಅಲ್ಲಿ ಮಾಡಿದ್ರು. ಒಂದು ಲಾಸ್ಟ್ ಟೈಮ್ ನಾನು ಬಂದಿದ್ದೆ ಇಲ್ಲಿಗೆ, ಆ ಯಾಗದಲ್ಲೂ ನಾನು ಪಾಲ್ಗೊಂಡಿದ್ದೆ. ಆವಾಗಲೂ ಅಷ್ಟೇ ಒಂದು ಚೂರು ಮೆಣಸಿನ್ಕಾಯಿ ಘಾಟು ಅನ್ನೋದು ಬರಲಿಲ್ಲ. ನಮ್ಮ ಕೈಲೆಲ್ಲ ಮಾಡಿಸೋರು ಮಾತಾಜಿಯವರು ಮಾಡಿಸೋರು. ಮತ್ತು it was very good ಅದೊಂದು. ಮತ್ತು ಆ ಸಮಿತಿಗಳೆಲ್ಲ ಯೂಸ್ ಮಾಡ್ತಾ ಇರೋದು ಇಲ್ಲ ಪರಿಸರನ ಈಗ ಈ ಪೊಲ್ಯೂಟೆಡ್ ಇದರಲ್ಲಿ ಈಗ ನೆಗೆಟಿವ್ ಎನರ್ಜಿಗಳೇ ಜಾಸ್ತಿ ಇದ್ದಾವೆ. ಅದನ್ನು ಕನ್ವರ್ಟ್ ಟು ಪಾಸಿಟಿವ್ ಎನರ್ಜಿ ಅಂತ ಹೇಳಿದ್ರೆ ಇಂಥದ್ದು ಆಗ್ತಾ ಇರಬೇಕು. ಹಾಗಾಗಿ ಮಾತಾಜಿಯವರ ನೇತೃತ್ವದಲ್ಲಿ ಇಷ್ಟು ದೊಡ್ಡ ಯಾಗ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವೆಲ್ಲ ಇಲ್ಲಿ ಜೊತೆ ಸೇರಿಕೊಂಡ್ರೆ, ಈಗ ಇಲ್ಲೂ ಸುತ್ತಲೂ ಹಳ್ಳಿಗಳು, ಸುತ್ತಲೂ ಊರುಗಳಿದ್ದಾವೆ. ಮತ್ತು ನಮ್ಮ ಇಡೀ ರಾಜ್ಯದಿಂದ 1 kg ಅವ್ರ ಮನೆಯಿಂದನೇ 1 kg 2 kg ಏನು ಮೆಣಸಿನಕಾಯೋ ಇಲ್ಲ ಸಮಿತಿಗಳು ಇಲ್ಲ ಎಣ್ಣೆ ಕಾಳು ಎಣ್ಣೆನೋ ತಂದು ಕೊಟ್ಟರೆ ಅವರು ಸೇರಿಕೊಂಡು ಅದನ್ನು ನೆಕ್ಸ್ಟ್ ಅಣ್ಣ ಹೇಳ್ದಂಗೆ ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ಬೋದು. ಇದನ್ನು ನಾವು ಧರ್ಮ ಉಳಿಸ್ಬೇಕಾದ್ರೆ ಎಲ್ಲ ಸೇರ್ಕೋಬೇಕು. ಈಗ ಧರ್ಮದಕ್ಕೆ ಕುತ್ತು ಬಂದಿದೆ, ಆ ಧರ್ಮಗಳನ್ನ ಒಡೆದ ಇದು ಜಾತಿಗಳನ್ನ ಒಡೆದಾಳೋ ಸ್ಟೇಜಲ್ಲಿ ಈ ರಾಜಕೀಯದವರು. ಇಂಥ ಟೈಮಲ್ಲಿ ನಾವೆಲ್ಲ ಧರ್ಮ ಎಲ್ಲ ನಮ್ಮ ಹಿಂದೂ ಧರ್ಮ ಎಲ್ಲ ಒಂದೇ ಜಾತಿ ಒಂದೇ ಧರ್ಮ ಅನ್ನೋದು ಥರ ಬರಬೇಕು. ಆ ಜಾತಿ ಜಾತಿಯಲ್ಲಿ ಅಲ್ಲೇ ಈ ಅದು ಅವರು ಆ ಜಾತಿ ಇವರು ಈ ಜಾತಿ, ಆ ಜಾತಿಯಲ್ಲೇ ಸಬ್ ಜಾತಿಗಳು ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಬಟ್ ದಯವಿಟ್ಟು ಇದರಲ್ಲಿ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಯಾಗದ ಮುಖಾಂತರ ನಾವೆಲ್ಲ ಹಿಂದೂ ಧರ್ಮನ ಉಳಿಸ್ಲಿಕ್ಕೆ ಕೈ ಜೋಡಿಸೋಣ ಎಲ್ಲರೂ. ಇದರಲ್ಲಿ ಈಗ ಅಮ್ಮ ನಿರಂತರ 81 ಗಂಟೆಗಳ ಕಾಲ ಅಷ್ಟು ಸಣ್ಣ ಯಾಗ ಕೈಗೊಂಡಿಲ್ಲ. ಇದಕ್ಕೆಲ್ಲ ನಾವೆಲ್ಲ ಸಹಕಾರ ಕೊಟ್ಟರೆ ಇದಕ್ಕೆ ಆಗೋದು. ಈಗ 3000 kg ಮೆಣಸಿನಕಾಯಿ ಈಗ ಯಾರು ಒಬ್ಬೊಬ್ಬರನ್ನ ಹತ್ರ ಕೇಳ್ತಾ ಇದ್ದೀವಿ, ಅವರೊಂದಷ್ಟು ಇವರೊಂದಷ್ಟು ಕೊಡ್ತಾ ಇದ್ದಾರೆ. ಇದು ಮತ್ತು ಎಲ್ಲ ಮನೆಗಳಿಂದ ಒಂದೊಂದು kg, 2 kg, 5 kg ಅವ್ರ ಶಕ್ತಿ ಏನಿದೆಯೋ ಅಷ್ಟು ತಂದು ಕೊಡಲಿ, ಕೊಟ್ಟು ಅಲ್ಲೂ ಅವರು ಪಾಲ್ಗೊಳ್ಳಿ. ಇಲ್ಲಿ ಪಾಲ್ಗೊಂಡಾಗ ಆ ವೈಬ್ರೇಷನ್ನು ನೆಗೆಟಿವಿಂದ ಪಾಸಿಟಿವ್ ಬರಲಿ, ಅವ್ರ ಮನೆಗಳಲ್ಲಿ ಸುಖ ಶಾಂತಿ ನೆಮ್ಮದಿ ಅವರ ಆರೋಗ್ಯ ಎಲ್ಲ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅನ್ನೋದು ನನ್ನ ಕಳಕಳಿಯ ಮನವಿ. ಈ ಯಾಗನ ನಾವು ಯಶಸ್ವಿಗೊಳಿಸೋಣ. ನಾವೆಲ್ಲ ಸೇರಿಕೊಂಡು ಮಾಧ್ಯಮ ಮಿತ್ರರೆಲ್ಲ ಇದರಲ್ಲಿ ಭಾಗಿಯಾಗ್ರಿ. ನೀವೆಲ್ಲ ನಿಮ್ಮ ಪಬ್ಲಿಸಿಟಿ ತುಂಬ ನನಗೆ, ನಾನು ಹೇಳಬೇಕಾದ್ರೆ ಆನೆಸ್ಟ್ಲಿ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಂದ ನಾವು ನೆಕ್ಸ್ಟ್ ಲೆವೆಲಲ್ಲಿ ಈಗ ನಮ್ಮ ಯಲ್ಲಮ್ಮನ ದೇವಸ್ಥಾನ ಇಲ್ಲಿ ದೇವಸ್ಥಾನದ್ದು ಆಗಿದ್ದು ನಾನು ಇಲ್ಲಿ ಕೋಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಇಲ್ಲ ಈ ಧರ್ಮ ನಮ್ಮ ಧರ್ಮದ್ದು ಎಲ್ಲೆಲ್ಲಿ ಏನೇನಾಗುತ್ತೋ ಅಲ್ಲೆಲ್ಲ ನಾವು ಹೋಗೋಣ ಅನ್ನೋದು, ಎಲ್ಲಿ ನಮ್ಮ ಧರ್ಮದ್ದು ಕೆಲಸ ಆಗ್ತಾ ಇದೆಯೋ ಅಲ್ಲೋಗಿ ನಿಂತ್ಕೊಳ್ಳೋಣ, ಅಲ್ಲಿ ಮಾಡೋಣ, ಧರ್ಮನ ಬೆಳೆಸೋಣ, ಧರ್ಮನ ಉಳಿಸೋಣ, ಮತ್ತು ನೆಕ್ಸ್ಟ್ ಲೆವೆಲ್ ತೊಗೊಳೋಣ. ಅಲ್ಲಿ ಯಲ್ಲಮ್ಮ ದೇವಸ್ಥಾನದಲ್ಲಿ ನೀವೆಲ್ಲ ಮಾಡಿದ್ದು ಒಂದು ನಮಗೆ ಸಹಕಾರಗಳಿಂದ ಅದು 365 ದಿವಸದಲ್ಲಿ ಅಂಥ ಭವ್ಯವಾದ ದೇವಸ್ಥಾನನ ನಾವು ಪ್ರತಿಷ್ಠಾಪನೆ ಮಾಡಿ ಆ ತಾಯಿನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಮ್ಮವರು ಬಂದಿದ್ರು ಅವತ್ತು, ಬಂದು 2 ಸಲ ಬಂದು ಅದು ಅಲ್ಲಿ ದರ್ಶನ ಮಾಡ್ಕೊಂಬಂದರು. ನಮ್ಗೆ ಅದೊಂದು ಪುಣ್ಯ ನಮಗೂ. ಅದೇ ಥರನೇ ಇಲ್ಲೂ ನೆಕ್ಸ್ಟ್ ಲೆವೆಲಲ್ಲಿ ಈಗ ಅಮ್ಮವ್ರು ಏನೇನು ಮಾಡ್ಕೊಂಡಿದ್ದಾರೋ ನಾವೆಲ್ಲ ಧರ್ಮ ಉಳಿಸ್ಲಿಕ್ಕೆ ಅಲ್ಲ ಆಯಿತು, ಇಲ್ಲಿ ಸೇರೋಣ. ಈಗ ಅಲ್ಲೂ ನಡೀತಾ ಇದೆ, ಇನ್ನೂ ಕೆಲಸ ನಡೀತಾ ಇದೆ, ಅಲ್ಲಿ ಜೊತೆ ಇಲ್ಲಿ ಸೇರೋಣ. ಎಲ್ಲೆಲ್ಲಿ ನಮ್ಮ ಧರ್ಮದ ಕೆಲಸ ನಡೀತಾ ಇದೆಯೋ ನಾವೆಲ್ಲ ಜೊತೆ ಸೇರ್ಕೊಳ್ಳೋಣ. ಇದು ಎಲ್ಲರೂ ಮನವರಿಕೆ ಮಾಡ್ಕೊಳ್ಳೋದೆ ನಿಮ್ಮ ಮಾಧ್ಯಮ ಮಿತ್ರರೆಲ್ಲ ಸೇರಿಕೊಂಡ್ರೆ ಚೆನ್ನಾಗಿರುತ್ತೆ. ನಮಸ್ತೆ.
2013ರಿಂದ ಈ ಯಾಗವು ಪ್ರಾರಂಭವಾಗಿ ಈ ಯಾಗಕ್ಕೆ ಸುಮಾರು 6 ವರ್ಷಗಳ ಕಾಲ ಸಮಿತಿಗಳನ್ನು 100 ಟನ್ನು ನಾನೇ ಒದಗಿಸಿದ್ದೆ ಉಚಿತವಾಗಿ. ಈ ಸಮಿತಿಗಳ ಅನ್ನು ಬೇವಿನ ಮರ 30 ಟನ್ನು, ಬನ್ನಿ ಮರ 30 ಟನ್ನು, ರಾಗಿ ಅರಳಿ ಮರ ಒಂದು 50 ಟನ್ನು. ಈ ಪ್ರಕಾರ ಜನಗಳು ನಮಗೆ ಫ್ರೀಯಾಗಿ ಉಚಿತವಾಗಿ ಕೊಟ್ಟರು ಕಗ್ಗಲಿಪುರ ಈ ಕಡೆ ಎಲ್ಲ. ಆಮೇಲೆ ವ್ಯಾಪಾರ ಶುರುವಾಗಾಯಿತು ಬನ್ನಿ ಮರಕ್ಕೆ. ಸುಮಾರು ವ್ಯಾಪಾರ ಶುರುವಾಗಿ ದುಡ್ಡು ಕೊಟ್ಟು ಕೊಂಡ್ಕೊಳ್ಬೇಕಾಯ್ತು ನಾವು. ಇಂಥ ಒಂದು ಮಹಾಯಾಗಕ್ಕೆ ಬಹಳ ವಿಜೃಂಭಣೆಯಿಂದ ನಡೆಯಿತು. 5,000 ಜನ ಯಾಗಕ್ಕೆ ಸೇರ್ತಾಯಿದ್ರು. 5,000 ಜನಕ್ಕೂ ನಮ್ಮ ಮುದ್ದೇಗೌಡರನ್ನವರು ಊಟ ಹಾಕ್ತಾಯಿದ್ರು. ಅವರು ಈಗಲೂ ಇದ್ದಾರೆ.
ಮುದ್ದೆಗೌಡರು ಈ ಯಾಗಕ್ಕೆ 50 ಟನ್ ಊಟ ಕೊಡ್ತಾರೆ.
ಈಗ ಮುದ್ದೇಗೌಡರು ಈ ಯಾಗಕ್ಕೆ 50 ಟನ್ನು ಪೀಪಲ್ ವುಡ್ಡನ್ನು ಕೊಡ್ತಾಯಿದ್ದಾರಂತೆ. ಈ ರೀತಿ ಈ ಯಾಗಗಳು ಯಾಕೆ ಆಗಬೇಕು, ಯಾಕೆ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಯಾಗಕ್ಕೆ ಯಾಗ ಅಂದರೆ ಹೋಮ ಅಂದರೆ ಜನಗಳು ಹೋಗ್ತಾ ಇರಲಿಲ್ಲ, ಹೋಮ ಅಂದರೆ ಜನಗಳು ಹೋಗೋದಿಲ್ಲ. ಆದರೆ ಈ ಹೋಮಗಳಿಗೆ ಹೋಗುವುದರಿಂದ ನಮ್ಮ ಮಾಡಿದಂಥ ಒಂದು ಕರ್ಮದೋಷಗಳು ಸ್ಕ್ರೀನ್ ಆಗುತ್ತೆ. ಹೋಮಕ್ಕೆ ಅಟೆಂಡ್ ಮಾಡುವುದರಿಂದ ನಮ್ಮ ಪಾಪದೋಷಗಳೆಲ್ಲ ಪರಿಹಾರ ಆಗ್ತದೆ. ಯಾಕಂದರೆ 108 ಮೂಲಿಕೆಗಳನ್ನು ಉಪಯೋಗಿಸಿ ಮಹಾಯಾಗವನ್ನು ಮಾಡಿದಾಗ ಒಂದು ಮೂಲಿಕೆಗೆ ಒಂದೊಂದು ಶಕ್ತಿ ಇರುತ್ತೆ. ಉದಾಹರಣೆ ಒಂದು ಇದು ಕಾಡು ಮೆಣಸಿನ ಗಿಡ ಅಂತ ಕೇಳಿರ್ಬೇಕು ನೀವು, ನೋಡಿರಬೇಕು. ನೋಡಿದ್ದೀರಾ? ಇಲ್ಲ, ಗೊತ್ತಿಲ್ಲ, ಸುಮ್ಮನೆ ಹ್ಞೂ ಅಂತೀರ. ಆ ಕಾಳು ಮೆಣಸಿನ ಗಿಡ ಇಷ್ಟಿಷ್ಟೇ ಮೆಣಸಿನ್ಕಾಯಿ ಬಿಡುತ್ತೆ. ಇವ್ರೇನು ಮಾಡ್ತಾರೆ, ಒಬ್ಬ ಪೇಷಂಟ್ಗೆ ತಲೆ ಕೆಟ್ಟೋಗಿರ್ತದೆ, ಅವನೇನೋ ಪಾಪ ಇದರಿಂದ ತಲೆ ಕೆಟ್ಟೋಗ್ಬಿಟ್ಟಾಗ ಅವ್ರೇನು ಮಾಡ್ತಾರೆ, ಡಾಕ್ಟ್ರುಗಳು ಹಾಸ್ಪಿಟಲ್ ಸೇರಿಸಿ ಇಂಜೆಕ್ಷನ್ ಮದ್ದು ಕೊಡ್ತಾರೆ, ಪರಿಹಾರ ಆಗೋದಿಲ್ಲ. ಈ ಭೂದೇವಿ ಸೃಷ್ಟಿ ಮಾಡಿಬಿಟ್ಟಿದ್ದಾಳೆ ಆ ಗಿಡಗಳನ್ನು. ಆ ಕಾಳು ಮೆಣಸಿನ ಬೇರು ತಂದು ಚೆನ್ನಾಗಿ ಅರೆದು ನುಣ್ಣಗೆ ರಾತ್ರಿ ಪಟ್ಟು ಹಾಕ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡಿಸ್ಬಿಟ್ರೆ 2-3 ಸಾರಿ ಅವನು ಸೆಟ್ಲೈಟ್ ಆಗ್ತಾನೆ. ಇಂಥ ಮೂಲಿಕೆಯನ್ನು ತಂದು ನಾವು ಹೋಮಕ್ಕೆ ಬಳಸಿದಾಗ ಆ ಗಾಳಿ ನಮಗೆ ಸೇವನೆ ಆಗಿದಾಗ ನಮ್ಮಲ್ಲಿರ್ತಕ್ಕಂಥ ಆ ಕಾಯಿಲೆ ಗುಣವು ಹೊರಗಡೆ ಹೋಗ್ತದೆ. ಉದಾಹರಣೆ ಅಶ್ವಗಂಧಿ ಗಿಡ, ಇಲ್ಲಿ ಒಂದೇ ಒಂದು ಗಿಡ ಇದೆ. ಅಶ್ವಗಂಧಿ ಗಿಡ ಮಾಲೂರು ಕಡೆ ಹೋಗ್ಬಿಟ್ರೆ ಮಾಲೂರು ತಾಲೂಕಿನಲ್ಲಿ ಮನೆ ಮನೆಗೂ ಹಾಕ್ಕೊಂಡಿರ್ತಾರೆ. ಅಲ್ಲಿ ಬೇಕಾದಷ್ಟು ಬೆಳೆದಿರ್ತದೆ ಆ ಭೂಮಿಯ ಒಂದು ಗುಣ. ಆ ಅಶ್ವಗಂಧಿ ಗಿಡವನ್ನು ಉಪಯೋಗಿಸಿದಾಗ ಮನುಷ್ಯನಿಗೆ ಅಶ್ವಗಂಧಿ ಚೂರ್ಣ ಅಂತ ಟಾನಿಕ್ ಕೊಡ್ತಾರೆ, ಶಕ್ತಿ ಬರೋದಕ್ಕೆ. ಜೇನುತುಪ್ಪದಲ್ಲಿ ತಗೊಳ್ಳಿ, ಬೆಣ್ಣೆಯಲ್ಲಿ ತಗೊಳ್ಳಿ ಅಂತ ಹೇಳಿ ಡಾಕ್ಟ್ರುಗಳು ಹೇಳ್ತಾರೆ. ಅಂಥ ಒಂದು ಶಕ್ತಿ, ಅಂಥ ಒಂದು ಅಶ್ವಗಂಧಿ ಗಿಡವಂತಂದು ನಾವು ಹೋಮಕ್ಕೆ ಉಪಯೋಗಿಸಿದಾಗ ಆಗ ಆ ಗಾಳಿ ಈ ಪರಿಸರದಲ್ಲಿ ಹರಡಿ ನಮಗೆ ಶಕ್ತಿ ಬರ್ತಕ್ಕಂಥ ಒಂದು ಕಾಯಿಲೆಯನ್ನು ವಾಸಿ ಮಾಡುತ್ತೆ. ಅಂಥ ಒಂದು 108 ಮೂಲಿಕೆಗಳನ್ನು ನಾವು ತಂದು ಇಲ್ಲಿ ಬಳಸ್ಬೋದು. ಹಲ್ಲು ನೋವು ಒಂದು ಬಂದುಬಿಡುತ್ತೆ. ಹಲ್ಲು ನೋವು ಬಂದಾಗ ಡಾಕ್ಟರ್ ಹತ್ರ ಹೋಗ್ತೀವಿ, ಅವ್ರು ಹೋದ ತಕ್ಷಣ ಹಲ್ಲು ಕಿತ್ತಾಕ್ಬಿಡ್ತಾರೆ. ಆಗ ಉತ್ತರಾಣಿ ಗಿಡ ಅಂತಿದೆ, ಆಮೇಲೆ ಮುಟ್ಟಿದ್ರೆ ಮುನಿ ಅಂತಿದೆ, ಟಚ್ ಮೀ not, ಅದನ್ನು ಸೊಪ್ಪು ತಂದು ಅಗದು ಉಗಿದು ಬಿಟ್ಟರೆ ಹಲ್ಲು ಗಟ್ಟಿ ಆಗಿಬಿಡ್ತವೆ.
ಕರೆಕ್ಟ್.
ಮಾಂಸಾಹಾರಿಗಳು ಮಾಂಸ ತಿಂತಕ್ಕಂಥವ್ರು ಅಗದು ಉಗಿತಾ ಇದ್ದರೆ ಹಲ್ಲುಗಳು ಗಟ್ಟಿ ಆಗ್ತಾ ಇರ್ತವೆ, ಡಾಕ್ಟ್ರ್ ಹತ್ರ ಹೋಗ್ಬೇಕಾದ್ದೇ ಇಲ್ಲ. ಇಂಥ ಮೂಲಿಕೆಗಳೆಲ್ಲ ತಂದು ನಾವು ಈ ಹೋಮದಲ್ಲಿ ಉಪಯೋಗಿಸಿದಾಗ ಆಗ ನಮಗೆ ಅದರ ಉಪಯೋಗ ನಮಗೆ ಗೊತ್ತಾಗುತ್ತೆ, ನಮಗೇನು ದೋಷ ಇದ್ದರೂ ಪರಿಹಾರ ಆಗುತ್ತೆ. ಇನ್ನು ಅನೇಕ ಮೂಲಿಕೆಗಳೆಲ್ಲ ವಿಚಾರ ಹೇಳ್ಬೋದು, ಈಗ ಸಮಯ ಇಲ್ಲ. ಆದ್ದರಿಂದ ಈಗ ಈ ಮೂಲಿಕೆಗಳನ್ನು ಉಪಯೋಗಿಸಿ 108 ಮೂಲಿಕೆಗಳು, ಅದಲ್ಲದೆ ಬೇವಿನ ಮರ, ಬನ್ನಿ ಮರ, ಅರಳಿ ಮರ, ಗುರುಗ್ರಹ ಇರ್ತಕ್ಕಂಥದ್ದು ಅರಳಿ ಮರ, ಬೇವಿನ ಮರ ಎಲ್ಲ, ಬೇವಿನ ಮರ ಶಕ್ತಿ ಇರ್ತಕ್ಕಂಥದ್ದು ಬೇವಿನ ಮರ, ಬನ್ನಿ ಮರದಲ್ಲಿ ಮಹಾಶಕ್ತಿ, ಎಲ್ಲ ದೇವರುಗಳಿರ್ತಕ್ಕಂಥದ್ದು ಬನ್ನಿ ಮರ. ಇವುಗಳನ್ನು ಉಪಯೋಗಿಸಿದಾಗ ಆ ಶಕ್ತಿ ನಮ್ಮ ಜನಗಳಿಗೆ ಉಪಯೋಗವಾಗಿ ಅವರಲ್ಲಿರ್ತಕ್ಕಂಥ ದೋಷ ಪರಿಹಾರ ಆಗಿ ಒಳ್ಳೆ ಗುಣಗಳು ಬರೋಂಗೆ ಮಾಡುತ್ತೆ. ಈಗೆಲ್ಲ ಇಂಥ ಗುಣಗಳು ಬರ್ತದೆ. ಈಗೆಲ್ಲ ನಮ್ಮ ಜನಗಳು ಕೆಟ್ಟೋಗ್ಬಿಟ್ಟಿದ್ದಾರೆ. ಬೆಳಗ್ಗೆ ಎದ್ದರು ಸಾಯಂಕಾಲ ಎದ್ದರು ಕುಡಿಯೋದೇ ಕೆಲಸ, ಅವರಲ್ಲಿ ಒಳ್ಳೆಯ ಗುಣಗಳೇ ಇರೋದಿಲ್ಲ. ಅಂಥ ಜನಗಳು ನೋಡ್ತಾ ಇದ್ದೀರ ನೀವೇ ಪೇಪರ್ಗಳಲ್ಲಿ, ತಂದೆ ಮಗನ ನೋಡ್ದ, ಮಗನ ತಂದೆನ ಸಾಯಿಸಿದ್ರು ಅಂತ ಪೇಪರ್ ದಿನ ದಿನ ಬೆಳಗ್ಗೆ ಬರ್ತಾನೆ ಇರ್ತದೆ. ಇದೆಲ್ಲ ಕಾರಣ ಏನು? ಈ ನೆಗೆಟಿವ್, ಈ ದೋಷಗಳಿಂದ ಅವೆಲ್ಲ ದೋಷಗಳೆಲ್ಲ ಪರಿಹಾರ ಆಗ್ತದೆ. ಅಂಥ ಒಂದು ಎನರ್ಜಿ, ಅಂಥ ಒಂದು ಶಕ್ತಿ ಇಲ್ಲಿ ಉತ್ಪತ್ತಿ ಆಗ್ತದೆ. ಆ ಉತ್ಪತ್ತಿಯಾಗಿ ಹರಡುತ್ತೆ. ಹರಡಿದಾಗ ಆಗ ಈ ಕೆಟ್ಟ ಗುಣಗಳೆಲ್ಲ ಹೋಗಿ ಒಳ್ಳೆಯ ಗುಣಗಳು ಬರ್ತವೆ. ಅದಕ್ಕೋಸ್ಕರವಾಗಿ ಹೋಮಾದಿಗಳನ್ನು ನಾವು ಮಾಡ್ತಕ್ಕಂಥದ್ದು. ಹೋಮಾದಿಗಳನ್ನು ಮಾಡುವುದರಿಂದ ಈ ಒಳ್ಳೆಯ ಜನ ಉತ್ಪತ್ತಿ ಆಗ್ತಾರೆ, ಕೆಟ್ಟ ಜನ ದೂರವಾಗ್ತಾರೆ. ಈ ಗ್ರಹಗಳೆಲ್ಲ ಬಂದು ಬೀಳ್ತಾ ಇರ್ತವೆ ಹೋಮಕ್ಕೆ. ಇವರು ಹೋಮಗಳನ್ನು ಮಾಡುವಾಗ ಆ ದುಷ್ಟಗ್ರಹಗಳೆಲ್ಲ ಹೋಮಕ್ಕೆ ಬೀಳೋದನ್ನು ಫೋಟೋ ತೆಗೆದವ್ರೆ ಇವರು. ಮೇಡಮ್ನವರು ಆ ಫೋಟೋಗಳೆಲ್ಲ ತೆಗೆದು ನಮಗೆಲ್ಲ ತೋರಿಸಿದ್ದಾರೆ. ಈ ರೀತಿ ಅದಕ್ಕೋಸ್ಕರನೇ ನಾವು ಹೋಮಗಳನ್ನು ಮಾಡಬೇಕಾದ್ದು. ನಿಮ್ಮ ಮನೆಗಳಲ್ಲಿ ಹೋಮಗಳನ್ನು ಮಾಡಿಸಿ ನೀವು ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಿ. ಇಷ್ಟಂತ ಈ ವಿಚಾರಗಳನ್ನು ನಾನು ನಿಮಗೆ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಪತ್ರಕರ್ತರೆಲ್ಲರಿಗೂ ನನ್ನ ಧನ್ಯವಾದಗಳು.